ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ನಡುವೆ ಮತ್ತೆ ಶೀತಲ ಸಮರ ಪ್ರಾರಂಭವಾಗಿದೆ. ಪ್ರಪ್ರಥಮವಾಗಿ ಏನು ಸರ್ಕಾರ ಬಂತು, ವರ್ಗಾವಣೆ ಪ್ರಾರಂಭ ಆಯಿತು. ಅವಾಗ ಕೂಡ ಇವರ ಒಂದು ಇಬ್ಬರ ನಡುವೆ ವರ್ಗಾವಣೆ ವಿಷಯವಾಗಿ ಶೀತಲ ಸಮರ ನಡೆದಿತ್ತು. ಈ ವರ್ಷ ಕೂಡ ಇವರಿಬ್ಬರ ನಡುವೆ ಮತ್ತೆ ಕಲಹ ಪ್ರಾರಂಭ ಆಗಿದೆ ಅಂತ ಹೇಳ್ಬೋದು. ನನ್ನ ಅಧಿಕಾರಿ ನನಗೆ ಬೇಕು, ಈ ಸ್ಥಳದಲ್ಲಿ ಈ ಅಧಿಕಾರಿ ಬೇಕು ಅನ್ನುವಂಥ ಜಗಳದಲ್ಲಿ ಇವರಿಬ್ಬರಿದ್ದಾರೆ. ಹೆಚ್ಚಾಗಿ ಸತೀಶ್ ಜಾರಕಿಹೊಳಿ ಮೇಲುಗೈ ಸಾಧಿಸ್ತಾರೆ ಅಂತ ಹೇಳ್ಬೋದು. ಕಳೆದ ಸಲ ಕೂಡ ಇವರು 80% ಅಧಿಕಾರಿಗಳನ್ನು ವರ್ಗಾವಣೆ ಮಾಡ್ಕೊಂಡು ಬಂದಿದ್ದರು. ಈ ಸಲ ಕೂಡ 70% ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿಸಿದ್ದಾರೆ. ಅಂದರೆ ತಮಗೆ ಯಾರು ಬೇಕು ಅವರನ್ನು ವರ್ಗಾವಣೆ ಮಾಡಿ ತಂದಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಉಪನಿರ್ದೇಶಕರ ಏನು ವರ್ಗಾವಣೆ ಇತ್ತು ಕಳೆದ ಸಲ, ಅದು ಸಹಿತ ಗೊಂದಲ ಗೂಡಾಗಿತ್ತು. ನಂತರ DDPI Pundlika ಅವರನ್ನು ಎತ್ತಿ ಮತ್ತೊಬ್ಬರನ್ನು ತಂದರು. ಈಗ ಹಂಗಾಮಿ DDPI ಮಾಡಿದ್ದಾರೆ. ಇದಕ್ಕೆ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನಡುವೆ ಏನು ಶೀತಲ ಸಮರ ಇದೆ ಅದೇ ಕಾರಣ ಅಂತ ಹೇಳ್ಬೋದು. ಇನ್ನು ಶಾಸಕರ ಪರಿಸ್ಥಿತಿ ಯಾರಿಗೂ ಹೇಳೇ ಬೇಡ, ಯಾಕಂದರೆ ಶಾಸಕರ ಮಾತನ್ನು ಯಾರೂ ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ತಮಗೆ ಏನು ಬೇಕು, ತಮಗೆ ಯಾವ ಅಧಿಕಾರಿ ಬೇಕು, ಉನ್ನತ ಹುದ್ದೆ ಅಧಿಕಾರಿಗಳನ್ನು ಇವರು ತಂದು ಕೂಡಿಸ್ತಾ ಇದ್ದಾರೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಮೇಲುಗೈ ಸಾಧಿಸ್ತಾರೆ ಅಂತ ಹೇಳ್ಬೋದು. ಇನ್ನು ತಮಗೆ ಗೊತ್ತಿದೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಇವರಿಬ್ಬರ ಮಧ್ಯದಲ್ಲಿ ಸ್ವಲ್ಪ ಗೊಂದಲ ಇತ್ತು. ನಂತರ ಚುನಾವಣೆ ಮುಗಿದ ನಂತರ ಇವರಿಬ್ಬರು ಸ್ವಲ್ಪ ದೂರ ಆಗಿದ್ದಾರೆ ಅಂತ ಹೇಳ್ಬೋದು. ಇವರೇನೋ ಹೇಳ್ತಾ ಇದ್ದಾರೆ, ನಾವೆಲ್ಲ ಕೂಡಿದ್ದೇವೆ ಅಂಥೇಳಿ. ಆದರೆ MP ಚುನಾವಣೆಯಲ್ಲಿ ಯಾವಾಗ ಮೃಣಾಲ್ ಹೆಬ್ಬಾಳ್ಕರ್ ಸೋತರು, ಇದಕ್ಕೆ ಸತೀಶ್ ಜಾರಕಿಹೊಳಿ ಕಾರಣ ಅನ್ನುವಂಥ ಸಂಶಯ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ತಲೆಯಲ್ಲಿದೆ. ಈ ಸಲ ವರ್ಗಾವಣೆ ಇದೇ ತಿಂಗಳ 31 ತಾರೀಕು ಕೊನೆಗೊಳ್ತಾ ಇದೆ. ಆದರೂ ಕೂಡ ಇನ್ನು 15 ದಿವಸ ವರ್ಗಾವಣೆ ನಡೀತಿದೆ. ಯಾಕಂದರೆ ಹಿಂದಿನ ಡೇಟ್ ಹಾಕಿ ಇವರು ವರ್ಗಾವಣೆಯನ್ನು ಮಾಡಿಸ್ಕೊಂಡು ಬರ್ತಾರೆ. ಅಂದರೆ 4-5 ತಾರೀಕು ಆಗಸ್ಟ್ ವರ್ಗಾವಣೆ ಮಾಡಿದರೂ ಕೂಡ ಅದನ್ನು 31 ಅಂತೇಳಿ ಮಾಡ್ಕೊಂಡು ಬಂದಿರ್ತಾರೆ. ಒಟ್ಟಾರೆ ಈ ವರ್ಷ ಕೂಡ ಉನ್ನತ ಹುದ್ದೆ ಏನು ಬೆಳಗಾವಿ ಜಿಲ್ಲೆಯಲ್ಲಿದ್ದಾವೆ, ಅಲ್ಲಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಆಯಿತು ಅಥವಾ ನೀರಾವರಿ ಆಯಿತು, ಶಿಕ್ಷಣ ಇಲಾಖೆ, ಹೀಗೆ ಎಲ್ಲ ಇಲಾಖೆಯಲ್ಲಿ ಪ್ರಮುಖ ಹುದ್ದೆಗಳಲ್ಲಿ ಸತೀಶ್ ಜಾರಕಿಹೊಳಿ ತಮಗೆ ಬೇಕಾದಂಥ ಅಧಿಕಾರಿಗಳನ್ನು ತಂದು ಕೂಡಿಸಿದ್ದಾರೆ. ಹೆಚ್ಚಾಗಿ ಗೋಕಾಕ್ ತಾಲೂಕಿನ ಅಧಿಕಾರಿಗಳನ್ನು ಹೆಚ್ಚು ತಂದು ಕೂಡಿಸಿದ್ದಾರೆ ಅಂತ ಹೇಳ್ಬೋದು.
ಬಬ್ಲಿ ಅವರು ವರ್ಗಾವಣೆಯಾಗಿ ಕಳೆದ ಸಲ ಹೋದರು. ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತೊಬ್ಬ ಅಧಿಕಾರಿ ಬಂದಿದ್ದಾರೆ, ಆತನು ಕೂಡ ಬದಲಾಗಿ ಇನ್ನೊಬ್ಬರು ಬರ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದರೆ ಇವರಿಬ್ಬರ ಮಧ್ಯದಲ್ಲಿ ಹೊಂದಾಣಿಕೆ ಇಲ್ಲ. ನಂತರ ಸಭೆ ಸಮಾರಂಭಗಳಲ್ಲಿ KDP ಮೀಟಿಂಗ್ದಲ್ಲಿ ಇವರಿಬ್ಬರು ಕೂಡಿಕೊಂಡು ಮೀಟಿಂಗನ್ನು ಮಾಡ್ತಾ ಇಲ್ಲ, ಇವರು ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಒಟ್ಟಾರೆ ಈ ವರ್ಗಾವಣೆಯಲ್ಲಿ ಕೂಡ ಇವರಿಬ್ಬರ ಮಧ್ಯದಲ್ಲಿ ಶೀತಲ ಸಮರ ಉಂಟಾಗಿದೆ. ನಾಳೆ ಮತ್ತೊಂದು ನೋಡಿ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಸಮಯಗಳಲ್ಲಿ ನಮಸ್ಕಾರ.